ಆಗ್ತಾ ಇದೆ. ತಾವೊಂದು ಈ ವಿಚಾರದಲ್ಲಿ ಏನು?
ನೋಡಿ, ಅರಣ್ಯ ಮಂತ್ರಿಗಳು ಕಡ್ಡಾಯವಾಗಿ ಹೇಳಿದ್ದಾರೆ, ಯಾರು ಮೂರು ಎಕರೆವರೆಗೆ ಅರಣ್ಯವನ್ನು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಮತ್ತೆ ಹೆಚ್ಚುವರಿಯಾಗಿ ಹೊಸದಾಗಿ ಯಾರು ಮಾಡ್ತಾರೆ ಅವ್ರ ಮೇಲೆ ಮಾತ್ರ ಕ್ರಮ ತಗೊಳ್ಬೇಕಂತ ಹೇಳಿದಾರೆ ಬಿಟ್ರೆ ಇನ್ನು ಹಳೇದಕ್ಕೆ ಯಾವ ಸಮಸ್ಯೆನೂ ಇಲ್ಲ. ಆ ಥರ ಏನಾದರೂ ಅರಣ್ಯ ಅಧಿಕಾರಿಗಳು ಸಮಸ್ಯೆ ಮಾಡಿದ್ರೆ ಮಂತ್ರಿಗಳೇ ನನ್ನ ಹತ್ರ ಹೇಳಿದ್ದಾರೆ, ಅಂಥವರಿಗೆ ನಾವು ನೋಟಿಸ್ ಕೊಡ್ತೀವಿ, ಸಸ್ಪೆಂಡ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅಂತ ಯಾವ್ದಾದ್ರು ಇವತ್ತು ಇಲ್ಲಿ ಏನಾದ್ರು ಬಂದ್ರೆ ನಮ್ಮ ಮುಖಂಡರಿಗೆ ಹೇಳಿದ್ದೀವಿ, ಆ ಥರ ಅಧಿಕಾರಿಗಳು ಏನಾದ್ರು ಮಾಡಿದ್ರೆ ಅವನ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಖುದ್ದಾಗಿ ಮಂತ್ರಿಗಳೇ ನನ್ನ ಹತ್ರ ಹೇಳಿದ್ದಾರೆ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರು ಹೇಳಿದ್ದು ಒತ್ತುವರಿ ತೆರವುಗೊಳಿಸ್ಬೇಕಂತ ಹೇಳಿ? ಮೂರು ಎಕರೆವರೆಗೆ ಅವ್ರಿಗೆ ಅವಕಾಶ ಇದೆ, ಆ ಮೂರು ಎಕರೆಯಿಂದ ಹೊಸದಾಗಿ ಯಾರು ಮಾಡ್ತಾರೆ ಅಂಥವ್ರಿಗೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಹೊಸದಾಗಿ ನಾವು ಕೊಡಲ್ಲ ಈಗ, ಯಾಕಂದ್ರೆ ಅರಣ್ಯ ಉಳಿಬೇಕಲ್ಲ. ಏನಾಗಿದೆ, ಕಾಡಿಂದ ಈಗೆಲ್ಲ ಮಂಗಗಳು, ಆನೆಗಳು, ಎಲ್ಲ ಪ್ರಾಣಿಗಳು ಈಗ ನಾಡಿಗೆ ನುಗ್ತಾ ಇದಾವೆ. ಕಾಡು ಹೋಗಿ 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 ಅದಾರು ಉಳಿಸ್ಕೊಳಕ್ ಬೇಕು ಅಂತ ನಮ್ಮ ತಾಲೂಕಲ್ಲೂ ಅದೇ ಹೇಳ್ತಾ ಇದ್ದಾರೆ, ಹೊಸದಾಗಿ ಒಂದು ಇಂಚು ಮಾಡಬೇಡಿ, ಹಳೇದಕ್ಕೆ ನಿಮಗೆ ಯಾವ ಕಾರಣಕ್ಕೂ ತೆರವುಗೊಳಿಸೋದಿಲ್ಲ, ನಿಮ್ಮ ಕಾಪಾಡೋ ಜವಾಬ್ದಾರಿ ನಮ್ದಂತ ನಾವು ಹೇಳಿದ್ವಿ. ಇಲ್ಲೂ ಅದೇ ಮಾಡ್ತೀವಿ. ಕಾನೂನು ರಾಜ್ಯದಲ್ಲಿ ಒಂದೇ, ಸಾಗರದಲ್ಲಿ ಶಿವಮೊಗ್ಗದಾಗ ಒಂದು, ಹೊನ್ನಾವರದೊಂದು, ಅಥವಾ ಉಡುಪಿಯಲ್ಲಿ ಒಂದು ಕಾನೂನಲ್ಲ, ಕಾನೂನು ಒಂದೇನೆ. ಹಾಗೇನಾದ್ರೆ ನನ್ನ ಗಮನಕ್ಕೆ ಜಿಲ್ಲಾಧ್ಯಕ್ಷರಿಗೆ, ಗಾಂವ್ಕರ್ಗೆ ಹೇಳ್ತೀನಿ, ಆ ಥರ ಇದ್ರೆ ಮಿನಿಸ್ಟರ್ ಹತ್ರ ನಾನು ಮಾತಾಡ್ತೀನಿ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.